ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಆ, ಈ ಸಂಡೇ ನಡೆಯುವಂಥ ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಮ್ಯಾಥ್ಸ್ ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಆ, ನಮ್ಮ ಪ್ಲೇಲಿಸ್ಟಲ್ಲಿರುವಂಥ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮಗೆ ಸರಿಯಾಗಿ ಸಿಗ್ತಾವ ಎಲ್ಲ ವಿಷಯಗಳ ಮೇಲೆ. ಹಾಗೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆ ಕೇಳಿದಾನಪ್ಪ ಅಂತ ಹೇಳಿ ನೋಡಿದಾಗ, ಅರವತ್ತೊಂದು ಮತ್ತು ಇಪ್ಪತ್ತೈದರ ಅಂದಾಜು ಮೊತ್ತ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ನೋಡ್ರಿ, ಅರವತ್ತೈದು ಅರವತ್ತೊಂದು ಮತ್ತು ಇಪ್ಪತ್ತೈದು ಇದರ ಅಂದಾಜು ಮೊತ್ತ. ಅಂದಾಜು ಮೊತ್ತಪ್ಪ ಅಂದ್ರೆ ಅರವತ್ತೊಂದನ ಅಂದಾಜು ಬೆಲೆ ಎಷ್ಟಪ್ಪ ಅಂದ್ರೆ ಅರವತ್ತು ಅಂತ ಕರಿತೀವಿ ನಾವು. ಅರವತ್ತೊಂದನ ಅಂದಾಜು ಬೆಲೆ ಅರವತ್ತು. ಎದಕ್ಕೆ ಅರವತ್ತೊಂದು ಎದಕ್ಕೆ ನಿಯರ್ ಇದೆ? ಅರವತ್ತಕ್ಕೆ ನಿಯರ್ ಇದೆ. ಇಪ್ಪತ್ತೈದು ಇದರ ಅಂದಾಜು ಬೆಲೆ ಎಷ್ಟು ಅಂತ ಕ್ವಶನ್ಸ್ ಕೇಳಿದಾಗ, ಇಪ್ಪತ್ತೈದು ಇತ್ತಪ್ಪ ಅಂದ್ರೆ, ಇಪ್ಪತ್ತೈದು ಐತಪ್ಪ ಅಂದ್ರೆ ಕೊನೆಗೆ ಏನಿದೆ ನೋಡ್ರಿ, ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸ್ಬೇಕು. ಇಲ್ಲಿ ಕೊನೆಗೆ ಐದು ಇರೋದ್ರಿಂದ ಐದು ಇದ್ದಿದ್ದು ಐದು ಇತ್ತಪ್ಪ ಅಂದ್ರೆ, ಹಾಗಾಗಿ ಮುಂದಿನ ಸಂಖ್ಯೆ ಏನಾಗ್ತದಪ್ಪ ಅಂದ್ರೆ ಮೂರಾಗಿ ಬದಲಾಗ್ತದೆ. ಉಳಿದಿದ್ದು ಏನಾಗ್ತದಪ್ಪ ಅಂದ್ರೆ ಜೀರೋ ಆಗ್ತದೆ. ಮೂವತ್ತು. ಹಾಗಾದ್ರೆ ಐವತ್ತು ಒಂದು ಮೂವತ್ತು ಎರಡು ಕೂಡಿಸ್ರೆ ಎಷ್ಟಪ್ಪ ಅಂದ್ರೆ ತೊಂಬತ್ತು ಆಗ್ತದೆ. ಅರವತ್ತು ಒಂದು ಮೂವತ್ತು ಎಷ್ಟಪ್ಪ ಅಂದ್ರೆ ತೊಂಬತ್ತು ಆಗ್ತದೆ. ಹಾಗಾದ್ರೆ ಅಂದಾಜು ಬೆಲೆ ಎಷ್ಟಪ್ಪ ಅಂದ್ರೆ ಆಪ್ಷನ್ ಸಿ. ಇಲ್ಲಿಕಪ್ಪ ಅಂದ್ರೆ ಇದನ್ನ ಏನು ಮಾಡ್ತಾರಪ್ಪ ಅಂದ್ರೆ ಒಬ್ಬರು ಸರ್ ಅರವತ್ತೊಂದು ಇಪ್ಪತ್ತೈದನ್ನ ಕೂಡಿಸ್ತಾರ. ಐದು ಒಂದು ಎಷ್ಟಪ್ಪ ಅಂದ್ರೆ ಆರು, ಆ, ಆರು ಎರಡು ಎಷ್ಟಪ್ಪ ಅಂದ್ರೆ ಆ, ಎಂಟು, ಎಂಬತ್ತಾರು ಆಯ್ತು ಸರ್. ಎಂಬತ್ತಾರು ಅಂತೇಳಿ ಇಲ್ಲಿ ಆಪ್ಷನ್ಸ್ನ ಹಾಕ್ತಾರೆ. ಅವ್ರು ಕೇಳಿದ್ದು ಅಂದಾಜು ಬೆಲೆ. ಇಲ್ಲಿ ಕೂಡಿಸಿದಾಗ ನೋಡ್ರಿ ಎಂಬತ್ತಾರು ಬಂತು. ಎಂಬತ್ತಾರು ಎಷ್ಟಕ್ಕೆ ನಿಯರ್ ಇದೆ ನೋಡ್ರಿ. ಎಂಬತ್ತಾರು ಬಿಡಿ ಸ್ಥಾನದಾಗ ಏನಿದೆ ನೋಡ್ರಿ, ಇಲ್ಲಿ ಆರು ಐತಲ್ಲ, ಎಂಬತ್ತಾರು ಐತಲ್ಲ, ಬಿಡಿ ಸ್ಥಾನದಾಗ ಏನೈತಿ? ಆರು ಐತಿ. ಹಾಗಾದ್ರೆ ಐದಕ್ಕಿಂತ ಜಾಸ್ತಿ ಐತೋ ಕಡಿಮೆ ಐತೋ? ಜಾಸ್ತಿ ಐತಿ. ಜಾಸ್ತಿ ತಪ್ಪ ಅಂದ್ರೆ ಎಂಟು ಇದ್ದಿದ್ದು ಹೋಗಿ ಒಂಬತ್ತು ಆಗ್ತದ, ಮುಂದಿನ ಏನಾಗ್ತದಪ್ಪ ಅಂದ್ರೆ ಜೀರೋ ಆಗ್ತದ, ಅಲ್ಲಿ ಕೂಡ ತೊಂಬತ್ತೇ ಬರ್ತದ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನ್ ಕೇಳ್ದ ನೋಡ್ರಿ, ಇದೇ ಕ್ವಶನ್ ಪೇಪರ್ ಒಳಗಡೆ ಒಂದು ಚತುರ್ಭುಜಕ್ಕೆ ಎಳೆಯಬಹುದಾದ ಒಟ್ಟು ಕರ್ಣಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಒಂದು ಚತುರ್ಭುಜಕ್ಕೆ ಎಳೆಯಬಹುದಾದಂಥ ಕರ್ಣಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಎರಡು ಅಂತ ಹೇಳ್ತೀವಿ. ಸಮಾಂತರ ಚತುರ್ಭುಜ ಒಳಗಡೆ ನಾವು ಎರಡು ಡಯಾಗ್ನಲ್ಸ್ಗಳನ್ನು ಏನ್ ಮಾಡ್ಬೇಕು ಅಂದ್ರೆ ಕರ್ಣಗಳನ್ನ ಎಳೆಯಕ ಸಾಧ್ಯ ಇದೆ. ನೆಕ್ಸ್ಟ್ ಕ್ವಶನ್ಸ್, ಹಾ ಮೂವತ್ತೆರಡು ಏನಿದೆಪ್ಪ ಅಂದ್ರೆ ಮೂವತ್ತೆರಡು ಪೆನ್ನುಗಳನ್ನ ಕೆಲವು ಹುಡುಗರಿಗೆ ಸಮನಾಗಿ ಆ, ಹಂಚಲಾಗಿದೆ. ಪ್ರತಿಯೊಬ್ಬರಿಗೂ ನಾಲ್ಕು ಪೆನ್ನುಗಳು ದೊರೆತರೆ ಹುಡುಗರ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಹೌದಾ? ಇಲ್ಲಿ ನೋಡ್ರಿ, ಮೂವತ್ತೆರಡು ಪೆನ್ನುಗಳದಾವತ್ತ. ಮೂವತ್ತೆರಡು ಪೆನ್ನುಗಳನ್ನ ಸಮನಾಗಿ ಏನ್ ಮಾಡಿದಾರಪ್ಪ ಅಂದ್ರೆ ಕೆಲವು ಹುಡುಗರಿಗೆ ಹಂಚಲಾಗಿದೆ. ಪ್ರತಿಯೊಬ್ಬರಿಗೂ ನಾಲ್ಕು ಪೆನ್ನುಗಳು ಏನಾಗ್ಯಾವಪ್ಪ ಅಂದ್ರೆ ದೊರೆತಾವತ್ತ. ಹಾಗಾದ್ರೆ ನಾಲ್ಕರ ನಾಲ್ಕರ ದೊರೆತಾವಪ್ಪ ಅಂದ್ರೆ ಹುಡುಗರ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಡಿವೈಡೆಡ್ ಬೈ ನಾಲ್ಕರಲ್ಲೇನೆ ಮಾಡಿಬಿಡ್ರಿ. ನಾಲ್ಕ ನಾಲ್ಕೆಂಟು ಎಷ್ಟಪ್ಪ ಅಂದ್ರೆ ನಾಲ್ಕೆಂಟು ಮೂವತ್ತ ಎರಡು, ನಾಲ್ಕೆಂಟ್ಲೆ ಎಷ್ಟಪ್ಪ ಅಂದ್ರೆ ಮೂವತ್ತ ಎರಡು. ಆಪ್ಷನ್ಸ್ ಎಂಟು ಎಲ್ಲೈತಿ? ಇಲ್ಲ ಐತಲ್ಲ, ಎಂಟು ನಾಲ್ಕಲೆ ಮೂವತ್ತೆರಡು. ಹಾಗಾದ್ರೆ ಎಷ್ಟು ಹುಡುಗರು ಇರ್ಬೋದಪ್ಪ ಅಂದ್ರೆ ಕೆಲವು ಹುಡುಗರು ಎಂಟು ಹುಡುಗರು ಅದಾರ ಅಂತ ತಿಳ್ಕೊರಿ. ಒಬ್ಬೊಬ್ಬರಿಗೆ ಎಷ್ಟೆಷ್ಟು ಹಂಚಾರತ್ತ? ನಾಲ್ಕು ನಾಲ್ಕು ಪೆನ್ ಹಂಚಾರತ್ತ. ಇಂಟು ನಾಲ್ಕು, ಎಂಟು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಮೂವತ್ತೆರಡು. ಹಾಗಾದ್ರೆ ಟೋಟಲ್ ಪೆನ್ಗಳು ಮೂವತ್ತೆರಡು ಅದಾವ. ಮೂವತ್ತೆರಡು ಪೆನ್ಗಳಿದ್ದವಪ್ಪ ಅಂದ್ರೆ ಎಂಟು ಜನ ಇರ್ತಾರ, ಒಬ್ಬೊಬ್ಬರಿಗೆ ನಾಲ್ಕು ನಾಲ್ಕು ಪೆನ್ಗಳು ಸಿಕ್ಕಿದಾವೆ. ನೀವು ಯಾವ ಥರ ನೀವು ಹೊಳ್ಳಿ ಆ, ಏನಪ್ಪ ಅಂದ್ರೆ ಈ ಸದ್ದ ತಾಳೆ ನೋಡೋದು ಅಂತ ಕೇಳ್ತಿಲ್ಲ, ಆ ತಾಳೆ ನೋಡಿದಾಗ ಕೂಡ ಇಲ್ಲಿ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗೋದ್ರಿಂದ ರೈಟ್ ಆನ್ಸರ್ ಆಪ್ಷನ್ಸ್ ಎಂಟು. ಇನ್ನ ನೆಕ್ಸ್ಟ್ ಕ್ವಶನ್ಸ್, ಹಾ ಇಲ್ಲೊಂದು ಗಡಿಯಾರ ಇದೆ, ಸಮಯವನ್ನು ತೋರಿಸ್ತಾ ಇದೆ. ಹಾಗಾದ್ರೆ ಈ ಗಡಿಯಾರದಲ್ಲಿ ಉಂಟಾಗಿರುವಂತ ಸಮಯ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇಲ್ಲಿ ಹನ್ನೆರಡು, ಇದು ಅಂತೂ ಹನ್ನೆರಡು ಇರ್ತದ, ಗಂಟೆ ಅಂದ್ರೂ ಹನ್ನೆರಡು ನಿಮಿಷದ ದೊಡ್ಡ ಮುಳ್ಳು ಹನ್ನೆರಡಕ್ಕಿದೆ. ಹಾಗಾದ್ರೆ ಇದು ಆರು ಇರ್ತದ, ಆರು ಆಗನ ಇದು ಏಳು, ಏಳು ಆಗನ ಇದು ಎಂಟು ಇರ್ತದ. ಹೌದಾ? ನೀವು ಕಾಣಿಸ್ಲಿಕ್ಕಪ್ಪ ಅಂದ್ರೆ ಇಲ್ಲಿ ಬರೀತಾ ಇದ್ದೀನಿ ಎಂಟು. ಸೊ ಕರೆಕ್ಟ್ ಟೈಮ್ ಎಷ್ಟಾಗಿದಪ್ಪ ಅಂದ್ರೆ ಎಂಟು ಗಂಟೆ ಆಗ್ಯದ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಓಕೆ, ಇನ್ನ ನೆಕ್ಸ್ಟ್ ಕ್ವಶನ್ಸ್, ಇಳಿಕೆ ಕ್ರಮದಲ್ಲಿ ಜೋಡಿಸಿರುವ ಸಂಖ್ಯೆಗಳು ಯಾವುವು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇಳಿಕೆ ಕ್ರಮದಲ್ಲಿ ಜೋಡಿಸಿರುವಂತ ಸಂಖ್ಯೆಗಳು ಅಂದ್ರೆ ದೊಡ್ಡಲಿಂತ್ರ ಸಣ್ಣದು, ಇಳಿಕೆ ಕ್ರಮದಲ್ಲಿ ದೊಡ್ಡಲಿಂತ್ರ ಸಣ್ಣದು ಎಲ್ಲಿದೆ ಅಂತ ಹುಡುಕ್ರಿ. ಇಲ್ಲಿ ಎಲ್ಲ ಕಡೆ ಫೋರ್ ಬಲ್ ಏಟ್ ಇದೆ. ಎಸ್, ಇಲ್ಲಿ ಎಲ್ಲ ಕಡೆ ಫೋರ್ ಬಲ್ ಏಟ್ ಇದೆ. Okay, next double eight zero eight ಇದೆ, ಇಲ್ಲಿ ಏಟ್ ಜೀರೋ ಇದೆ. ಹಾಗಾದ್ರೆ ಇದು ಸಣ್ಣ ಸಂಖ್ಯೆ ಆಯ್ತು. ಎಂಬತ್ತು ಸಾವಿರ ದೊಡ್ಡ ಎಂ ಎಂಟು ಸಾವಿರದ ಎಂಟುನೂರ ದೊಡ್ಡದು, ಇಲ್ಲಿ ಎಂಟು ಸಾವಿರದ ಎಂಬತ್ತೆಂಟು ಸಣ್ಣದಾಗ್ತದೆ. ಹಾಗಾದ್ರೆ ಇದು ಆಪ್ಷನ್ಸ್ ಹೋಯ್ತು, ದೊಡ್ಡಲಿಂತ ಸಣ್ಣದು ಹೋಗ್ಬೇಕು ನನಗೆ. ನೆಕ್ಸ್ಟ್ ಇದು ಇಲ್ಲಿ ನೋಡ್ರಿ ಎಂಟು ಸಾವಿರದ ಎಂಟುನೂರ ಎಂಬತ್ತು, ಇದಕ್ಕಿಂತ ಇದು ದೊಡ್ಡದಾಯ್ತು, ಹೀಗಾಗಿ ಆಪ್ಷನ್ಸ್ ಏನು ಹೋಯ್ತು. ನೆಕ್ಸ್ಟ್ ಎಂಟು ಸಾವಿರದ ಎಂಟುನೂರ ಎಂಬತ್ತ ಎಂಟು, ಎಂಟು ಸಾವಿರದ ಎಂಟುನೂರ ಎಂಬತ್ತು, ನೆಕ್ಸ್ಟ್ ಎಂಟು ಸಾವಿರದ ಎಂಟುನೂರ ಎಂಟು, ನೆಕ್ಸ್ಟ್ ಎಂಟು ಸಾವಿರದ ಎಂಬತ್ತೆಂಟು. ಓಕೆ, ಇದನ್ನು ಹೋಲ್ಡ್ ಮಾಡ್ರಿ. ನೆಕ್ಸ್ಟ್ ನೋಡ್ರಿ ಇಲ್ಲಿ ಇದು ನೋಡ್ರಿ ಹೊಳ್ಳಿ ಎಂಟು ಸಾವಿರದ ಎಂಬತ್ತೆಂಟು ಐತಿ ಮತ್ತು ಎಂಟು ಸಾವಿರದ ಎಂಟುನೂರ ಎಂಟು ಐತಿ, ಇದು ಕೂಡ ತಪ್ಪಾಗ್ತದೆ. ಹೀಗಾಗಿ ಆಟೋಮೆಟಿಕ್ ಏನಾಗ್ತದಪ್ಪ ಅಂದ್ರೆ ಸಿ ರೈಟ್ ಆನ್ಸರ್ ಆಗ್ತದೆ. ಎಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ಎಂಟು ಸಾವಿರದ ಎಂಟುನೂರ ಎಂಬತ್ತು, ನೆಕ್ಸ್ಟ್ ಎಂಟು ಸಾವಿರದ ಎಂಟುನೂರ ಎಂಟು, ನೆಕ್ಸ್ಟ್ ಎಂಟು ಸಾವಿರದ ಬರೀ ಎಂಬತ್ತ ಎಂಟು. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇಳಿಕೆ ಕ್ರಮದಲ್ಲಿ ಇದು ಜೋಡಿಸಲ್ಪಟ್ಟಿದೆ. ಇನ್ನ ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನ್ ಕೇಳಿದಾರಪ್ಪ ಅಂದ್ರೆ ಮೂರ್ ಸಾವಿರದ ಮೂರ್ ಸಾವಿರದ ಎಂಟುನೂರ ಐವತ್ತ ಒಂದರಲ್ಲಿ ಐದರ ಸ್ಥಾನ ಬೆಲೆ ಮತ್ತು ಮುಖಬೆಲೆಯ ವ್ಯತ್ಯಾಸ ಅಂತ ಕ್ವಶನ್ಸ್ನ ಕೇಳ್ತಾನೆ. ಐದರ ಸ್ಥಾನ ಬೆಲೆ, ಐದರ ಸ್ಥಾನ ಬೆಲೆ ಎಷ್ಟಿದೆ ಇಲ್ಲಿ? ಐದಿದೆ ಅನ್ನ ಬಿಡಿಯಾಗನ್ ಹತ್ತದಂದ್ರೆ ಇದರ ಸ್ಥಾನ ಬೆಲೆ ಐವತ್ತಾಯ್ತು. ಮುಖಬೆಲೆ, ಐದರ ಮುಖಬೆಲೆ ಯಾವಾಗಲೂ ಐದೇ ಆಗಿರ್ತದ. ಅದು ಒಂದು ಅಲ್ಲಿ ಯಾವ್ದರ ಸಂಖ್ಯೆ ಕೊಡಲಕ್ಕ ಮುಖಬೆಲೆ ಕೇಳಿದ್ನಪ್ಪ ಅಂದ್ರೆ ಅದೇ ಸಂಖ್ಯೆ ಆಗಿರ್ತದ. ಐವತ್ತರಾಗ ಐದು ಕಳೀರಿ, ವ್ಯತ್ಯಾಸ ಕೇಳ್ಯಾರಲ್ಲ, ವ್ಯತ್ಯಾಸ ಐವತ್ತರಾಗ ಐದು ಕಳೀರಿ ನಲವತ್ತೈದು ಬರ್ತದ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್, ಗ್ರಾಫ್ ಹಾಳೆಯಲ್ಲಿ ಪ್ರತಿ ಚೌಕದ ವಿಸ್ತೀರ್ಣ ಒಂದು ಚದರ್ ಮೀಟರ್. ಒಂದು ಚೌಕ ಐತಪ್ಪ ಅಂದ್ರೆ ಅದು ಒಂದು ಚದರ್ ವಿಸ್ತೀರ್ಣ ಅಂತ ಕರಿತೀವಿ. ಆ ಸೆಂಟಿಮೀಟರ್ ಆಗಿದೆ. ಗ್ರಾಫ್ ಹಾಳೆಯ ಮೇಲಿರುವ ಆಕೃತಿಯ ವಿಸ್ತೀರ್ಣ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ವಿಸ್ತೀರ್ಣ ಅಂತಂತಂದಾಗ ಒಂದೊಂದು ಬಾಕ್ಸಿಗೂ ಒಂದೊಂದು ಚದರ ಮೀಟರ್ ಅಂತ ಹೇಳ್ಯಾರ. ಹಾಗಾದ್ರೆ ಎಷ್ಟು ಬಾಕ್ಸ್ಗಳು ಇಲ್ಲಿ ಅದಾವೆ ಅಂತ ಹೇಳಿ ನೋಡ್ರಿ.
ನೋಡ್ರಿ, ಇದು ಒಂದು ಬಾಕ್ಸ್, ಇದು ಒಂದು ಸಣ್ಣದು ಒಂದು ಬಾಕ್ಸ್, ಹಂಗ ಇದು ಎರಡು, ಹೌದಾ? ಇದು ಮೂರು, ನೆಕ್ಸ್ಟ್ ನಾಲ್ಕು, ಇದು ಐದು, ನೆಕ್ಸ್ಟ್ ಈ ಥರ ಇಲ್ಲಿ ಆರು, ಏಳು, ಎಂಟು, ಒಂಬತ್ತಾಯ್ತು. ಇದೊಂದು ಹತ್ತು, ಹನ್ನೊಂದು, ಹನ್ನೆರಡು. ನೋಡ್ರಿ, ಟೋಟಲ್ ಈ ಥರ ಹೇಳ್ಕೊಂಡು ಬಾಕ್ಸ್ಗಳನ್ನ ಈಗ ಎನಿಸ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಹಾಗಾದ್ರೆ ಟೋಟಲ್ ಎಷ್ಟು ಅದಾವಪ್ಪ ಅಂದ್ರೆ ಹದಿಮೂರು ಇದಾವೆ ಅದ್ರಾಗ. ಹಾಗಾದ್ರೆ ಹದಿಮೂರು ಚದರ್ ಸೆಂಟಿಮೀಟರ್, ಒಂದು ಬಾಕ್ಸ್ ಅಂದ್ರೆ ಒಂದು ಚದರ್ ಸೆಂಟಿಮೀಟರ್ ಅಂತ ಇದೆ. ಹಾಗಾದ್ರೆ ಟೋಟಲ್ ಎಷ್ಟು ಬಾಕ್ಸ್ಗಳಲ್ಲಿ ಹದಿಮೂರು ಅದಾವೆ, ಹದಿಮೂರು ಚದರ್ ಸೆಂಟಿಮೀಟರ್ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಚಿತ್ರದಲ್ಲಿರುವ ವ್ಯಾಸಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳೋಣ. ಇದ್ರ ಒಳಗಡೆ ಎಷ್ಟು ವ್ಯಾಸಗಳು ನಮಗ ರಚನೆ ಆಗ್ತಾವು ಅಂತೇಳಿ ಇಲ್ಲಿ ನೋಡ್ಕೋತ ಬರೋಮ್ರಿ. ಎಷ್ಟು ವ್ಯಾಸಗಳಾಗ್ತಾವಪ್ಪ ಅಂದ್ರೆ, ವ್ಯಾಸ ಅಂದ್ರೇನು? ವೃತ್ತ ಕೇಂದ್ರದ ಮೂಲಕ ಹಾದು ಹೋಗಿರುವ ಅತ್ಯಂತ ದೊಡ್ಡದಾದ ತ್ರಿಜ್ಯವನ್ನ ನಾವು ವ್ಯಾಸ ಅಂತ ಹೇಳಿ ಕರಿತೀವಿ. ಇಲ್ಲಿ ವೃತ್ತ ಕೇಂದ್ರವು ಹಾಗಾದ್ರೆ ಎ ಬಿ ಇಲ್ಲಿ ಫುಲ್ ಹಾದೋಗಿದೆ, ಇಲ್ಲಿಂದ ಇಲ್ಲಿಗೆ ಹೋಗಿ ಟಚ್ ಆಗಿದೆ. ಹಾಗಾದ್ರೆ ಎ ಬಿ ಒಂದು ವ್ಯಾಸ ಆಯ್ತು, ಒಂದು ವ್ಯಾಸ ಸಿಕ್ತು ನನಗೆ. ನೆಕ್ಸ್ಟ್ ಮತ್ತೆ ವೃತ್ತ ಕೇಂದ್ರದ ಮೂಲಕ ಯಾವ್ದು ಆಗಿದೆ ಹಾದೋಗ್ಯದನ, ಇಲ್ಲಿಂತ್ರ ಇದು ಹೋಗಿದ್ರೆ ಏನು ಟಚ್ ಆಗಿದೆ, ಬಟ್ ಇಲ್ಲಿಗೆ ಒಂದು ಟಚ್ ಆಗಿಲ್ಲ, ಹೀಗಾಗಿ I J ವ್ಯಾಸ ಅಂತೂ ಅಲ್ಲ. ಹಾಗಾದ್ರೆ ಇಲ್ಲೊಂದಿದೆ ನೋಡ್ರಿ, ಎಫ್ ಜಿ, ಇಲ್ಲಿ ವೃತ್ತ ಕೇಂದ್ರದ ಮೂಲಕ ಎರಡೂ ಕಡೆ ಪರಿಧಿಗೆ ಹೋಗಿ ಟಚ್ ಆಗ್ಯದ. ಹಾಗಾದ್ರೆ ಪ್ಲಸ್ ಮತ್ತೊಂದು ಸಿಕ್ತು. ಟೋಟಲ್ ಎಷ್ಟಾದವಪ್ಪ ಅಂದ್ರೆ ಎರಡು ಅದು. ಇದನ್ನು ಬಿಟ್ರೆ ಮತ್ತಿನ್ ಯಾವುದು ವೃತ್ತ ಕೇಂದ್ರದ ಮೂಲಕ ಹಾದೋಗಿಲ್ಲ. ಹಾಗಾದ್ರೆ ಎರಡು ವ್ಯಾಸಗಳು ಏನಾದವಪ್ಪ ಅಂದ್ರೆ ನಮ್ಗೆ ಆ ಚಿತ್ರದಲ್ಲಿ ಕಂಡು ಬರ್ತಾವ. ಇಷ್ಟು ಸಿಂಪಲ್ ಆಗಿ ಗುರುತಿಸೋದು. ಇಲ್ಲಿ ಕ್ವಶನ್ಸ್ ಯಾವ ತರ ಇದೆ ನೋಡ್ರಿ, ಏಳು ಸಾವಿರದ ಒಂಬೈನೂರ ಇಪ್ಪತ್ತೈದು ಮಿಲಿ ಲೀಟರ್ ಅನ್ನ ಲೀಟರ್ಗೆ ಪರಿವರ್ತಿಸಿದಾಗ ಅಂತ ಕ್ವಶನ್ಸ್ ಕೇಳ್ದಾನೆ. ಬಟ್ ಇದನ್ನ ಕ್ವಶನ್ಸ್ ನಾನು ಬಿಡಿಸ್ತೀನಿ, ಬಟ್ ಇಲ್ಲಿ ಆಪ್ಷನ್ಸ್ಗಳು ಏನ್ ಬರ್ತದೆ ಅಂತ ಹೇಳಿ ನೋಡ್ಕೊತ ಬರ್ರಿ. ಸರ, ಏಳು ಸಾವಿರದ ಒಂಬೈನೂರ ಇಪ್ಪತ್ತೈದು ಮಿಲಿ ಲೀಟರ್ ಐತಿ, ಹೌದಾ? ಏಳು ಸಾವಿರದ ಒಂಬೈನೂರ ಇಪ್ಪತ್ತೈದು, ಒಂದು ಲೀಟರ್ ಅಂದ್ರೆ ಸಾವಿರ ಮಿಲಿ ಲೀಟರ್ ಅಂತ ಹೇಳ್ತೀವಿ. ಒಂದು ಲೀಟರ್ ಅಂದ್ರೆ ಸಾವಿರ ಎಮ್ ಎಲ್. ಹಾಗಾದ್ರೆ ಏಳು ಸಾವಿರದ ಒಂಬೈನೂರ ಇಪ್ಪತ್ತೈದಪ್ಪ ಅಂದ್ರೆ ನೀವೇನು ನೋಡಕ್ಕಪ್ಪ ಅಂದ್ರೆ ಇದನ್ನ ಲೀಟರ್ಗೆ ಪರಿವರ್ತಿಸೋದಪ್ಪ ಅಂದ್ರೆ ಭಾಳ ಸಿಂಪಲ್, ಸಾವಿರ ಸ್ಥಾನಕ್ಕೆ ಒಂದು ಬಿಂದು ಇಟ್ಬಿಡೋಕಷ್ಟೇ. ಯಾಕೆ ಸಾವಿರ ಸ್ಥಾನಕ್ಕೆ ಬಿಂದು ಇಡ್ಬೇಕಪ್ಪ ಅಂದ್ರೆ ಡಿವೈಡೆಡ್ ಬೈ ಸಾವಿರ ಮಾಡಬೇಕು, ಮತ್ತೆ ಇನ್ನೊಂದು ಸತ ಅದೇ ಸಂಖ್ಯೆ ಬರ್ಕೊಂಡು ಸಾವಿರ ಸ್ಥಾನಕ್ಕೆ ಪಾಯಿಂಟ್ ಹೊಡೋದಕ್ಕಿಂತ ಇದೇ ಸಂಖ್ಯೆಯನ್ನು ಬರ್ಕೊಂಡು ಬಿಡಿ ಹತ್ತು ನೂರು ಸಾವಿರ ಸ್ಥಾನಕ್ಕೆ ಪಾಯಿಂಟ್ ಇಟ್ಬಿಟ್ರೆ ಅಂದ್ರೆ ಏಳು ಲೀಟರ್ ಮ್ಯಾಗಿಂದು ಒಂಬೈನೂರ ಇಪ್ಪತ್ತೈದು ಮಿಲಿ ಲೀಟರ್ ಆಕೈತದು. Seven point nine two five ಲೀಟರ್ಗೆ ಸಮ ಅಂತ ಕರಿತೀವಿ. ಬಟ್ ಇದು ಆಪ್ಷನ್ಸ್ದಾಗೆ ಇಲ್ಲ. ಮತ್ತು ಯಾವುದು ರೈಟ್ ಆನ್ಸರ್ ಸರ್? ಸರ್ ಒಳಗಡೆ ಇಂಥ ಕ್ವಶನ್ಸ್ಗಳು ಏನಾದರೂ ಬಂದಿದ್ದಪ್ಪ ಅಂದ್ರೆ ನಿಮ್ಗೆ ಗ್ರೇಸ್ ಅಂಕಗಳಂತೂ ಸಿಗ್ತವೆ. ಹಾಗಾದ್ರೆ ಏಳು litre seven point nine two five litre ಅಂತೇಳಿ ನಾವು ಇದನ್ನು ಕನ್ವರ್ಟ್ ಮಾಡ್ತೀವಿ. ಇಂಥ ಕ್ವಶನ್ಸ್ಗಳು ಬಂದಾಗ ಸಾಧ್ಯ ಆದಷ್ಟು ಆಪ್ಷನ್ಸ್ಗಳು ಏನಾದರೂ ಮಿಸ್ ಇದ್ದಪ್ಪ ಅಂದ್ರೆ ನೀವು ಯಾವುದಾದ್ರೂ ಒಂದು ಆಪ್ಷನ್ಸ್ ಏಳು ಲೀಟರ್ ಎರಡು ನೂರ ಐವತ್ತು ಮಿಲಿ ಲೀಟರ್ ಇಂಥವಕ್ಕೆ ಏನಾದರೂ ಟಿಕ್ ಹಾಕಿ ಬರ್ರಿ, ನಿಮ್ಗೆ ಗ್ರೇಸ್ ಅಂತೂ ಸಿಕ್ಕೇ ಸಿಗ್ತವೆ. ನೆಕ್ಸ್ಟ್ ನೋಡ್ರಿ, ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಒಂದು ಶಾಲೆಯಲ್ಲಿ ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತರಿಂದ ಹನ್ನೆರಡು ದಿನಗಳ ಕಾಲ ರಜೆಯನ್ನು ಘೋಷಿಸಿದ್ದಾರೆ. ರಜೆಯ ನಂತರ ಶಾಲೆಯ ಪುನರಾರಂಭವಾಗುವ ದಿನಾಂಕ ನೋಡ್ರಿ, ಮೂರು ಹತ್ತು ಏನಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತಕ್ಕೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತು ಅಂತ ಬರ್ಕೊರಿ ಅದನ್ನು. ಅದರಿಂದ ಅಲ್ಲಿಂದ ಸ್ಟಾರ್ಟ್ ಆಯಿತು. ಎಷ್ಟು ಹನ್ನೆರಡು ದಿನಗಳ ಹನ್ನೆರಡು ದಿನಗಳ ಕಾಲ ರಜೆಯನ್ನು ಕೊಟ್ಟರು. ಹಾಗಾದ್ರೆ ಹನ್ನೆರಡು ದಿನ ಕೂಡಿಸ್ಬಿಡ್ರಿ ಅದಕ್ಕೆ. ಹನ್ನೆರಡು ದಿನ ಕೂಡಿಸಿದ್ರೆ ಹನ್ನೆರಡು ಒಂದು ಮೂರು ಕೂಡಿಸಿದ್ರೆ ಎಷ್ಟು? ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತರಂದಕ್ಕೆ ಸಾಲ ಏನಾಗ್ತದಪ್ಪ ಅಂದ್ರೆ ಪುನರಾರಂಭ ಆಗ್ತದೆ. ಎಲ್ಲೈತಿ ಆಪ್ಷನ್ಸು? ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತರಂದು ಶಾಲೆ ಏನಾಗ್ತದಪ್ಪ ಅಂದ್ರೆ ಪುನರಾರಂಭ ಆಗ್ತದೆ. Options A is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಟ್ಟಿಗೆಯಲ್ಲಿರುವ ಒಟ್ಟು ಮುಖಗಳ ಸಂಖ್ಯೆ ಎಷ್ಟು? ಇಟ್ಟಿಗೆ ಅಥವಾ ಆಯತಘನ, ಚೌಕಘನ ಹಿಂಗೇನಾದ್ರೂ ಕೊಟ್ಟು ಇದರಲ್ಲಿರುವಂಥ ಮುಖಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಪ್ಪ ಅಂದ್ರೆ ನಾನು ನಿಮ್ಗೆ ಸಾಕಷ್ಟು ಸಲ ಹೇಳಿದ್ದೀನಿ, ಆರು ಮುಖಗಳು ಕಂಡು ಬರ್ತವೆ. ಆರು ಮುಖಗಳು ಕಂಡು ಬಂದವಪ್ಪ ಅಂದ್ರೆ ಅದು ಆಯತಘನ ಅಥವಾ ಇಟ್ಟಿಗೆ ಅಥವಾ ಚೌಕಘನ ಕೂಡ ಆಗಿರ್ತದೆ. ಸರ್, ಶೃಂಗಗಳು ಎಷ್ಟಿರ್ತವೆ? ಎಂಟು ಇರ್ತವೆ, ಅಂಚುಗಳು ಹನ್ನೆರಡು ಇರ್ತವೆ. ನಿನ್ನ ಬಳಿ ರೂಪಾಯಿ ಎರಡು ನೂರ ಹದಿನೈದು ಪಾಯಿಂಟ್ ಐವತ್ತು ಪೈಸೆ ಇದೆ. ನೀನು ರೂಪಾಯಿ ನಲವತ್ನಾಲ್ಕು ಪಾಯಿಂಟ್ ಟೂ ಫೈವ್ಗಳಿಗೆ ಬಣ್ಣದ ಪೆನ್ಸಿಲ್ಗಳನ್ನು ಕೊಂಡುಕೊಂಡರೆ ನಿನ್ನ ಬಳಿ ಉಳಿಯುವ ಹಣ ಎಷ್ಟು ಅಂತ ಕ್ವಶನ್ಸ್ ಬರ್ತಾನೆ. ಭಾಳ ಸಿಂಪಲ್ ಕ್ವಶನ್ಸ್, ಇದನ್ನು ಕಳಿಬೇಕಷ್ಟೇ. ನನ್ನ ಬಳಿ ಅಮೌಂಟ್ ಎಷ್ಟದಪ್ಪ ಅಂದ್ರೆ ಎರಡು ನೂರ ಹದಿನೈದು ರೂಪಾಯಿ ಮ್ಯಾಗ ಐವತ್ತು ಪೈಸೆ ಐತೆ. ಹಾಗಾದ್ರೆ ನಾನು ಎಷ್ಟು ರೂಪಾಯಿ ಖರ್ಚು ಮಾಡೀನಿ? ಅದ್ರಾಗ ನಲವತ್ನಾಲ್ಕು ರೂಪಾಯಿ ಇಪ್ಪತ್ತೈದು ಪೈಸೆನ ಖರ್ಚು ಮಾಡಿದ್ದೀನಿ. ಹಾಗಾದರೆ ನನ್ನ ಬಳಿ ಉಳಿಯುವ ಹಣ ಎಷ್ಟು? ಕಳೀತದ್ರಾಗ ಹತ್ತರಾಗ ಐದು ಕಳೀರಿ, ಐದು ಕೈಲ ಐದು ಉಳಿತು, ಎರಡು ಒಂದು ಮೂರು ಆಯ್ತು. ಐದರ ಮೂರು ಕಳೆದ್ರೆ ಎರಡು ಪಾಯಿಂಟ್ ಪಾಯಿಂಟ್, ಐದರ ನಾಲ್ಕು ಕಳೆದ್ರೆ ಒಂದು, ಹನ್ನೊಂದರಾಗ ನಾಲ್ಕು ಕಳೀರಿ, ಇಲ್ಲಿ ಎಷ್ಟು ಉಳಿತದಪ್ಪ ಅಂದ್ರೆ ಏಳು ಉಳಿತದೆ. ನೆಕ್ಸ್ಟ್ ಒಂದು ಕೈಲ ಎರಡರಾಗ ಒಂದು ಹೋದ್ರೆ ಒಂದು, ಒಂದು ನೂರ ಎಪ್ಪತ್ತೊಂದು ರೂಪಾಯಿ ಇಪ್ಪತ್ತೈದು ಪೈಸೆ. ಎಲ್ಲೈತಿ ಇದು ಆಪ್ಷನ್ಸು? ಒಂದು ನೂರ ಎಪ್ಪತ್ತೊಂದು ರೂಪಾಯಿ ಇಪ್ಪತ್ತೈದು ಪೈಸೆ. ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಸಿ ಒಳಗಡೆ ಇದೆ. ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇದು ಕ್ವಶನ್ಸ್. ನೆಕ್ಸ್ಟ್ ಕ್ವಶನ್ಸ್, ಒಂದು ಚೌಕಕ್ಕೆ ಎಳೆಯಬಹುದಾದ ಸಮಮಿತಿ ಅಕ್ಷಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಒಂದು ಚೌಕ ಇದೆ, ಆ ಚೌಕಕ್ಕೆ ನೀವು ಸಮಮಿತಿ ಅಕ್ಷಗಳನ್ನ ಎಳೀರಿ ಅಂತ ಕೊಟ್ರೆ ಎಷ್ಟು ಎಳಿಬಹುದು? ಇಲ್ಲಿ ನೋಡ್ರಿ, ಇದೊಂದು ಚೌಕ, ಹೌದಾ? ಈ ಚೌಕಕ್ಕೆ ಸಮಮಿತಿ ಅಕ್ಷನ ನಾನು ಹಿಂಗೆ ಒಂದ್ ಸತ ಎಳಿಬೋದು, ಎರಡು ಎಳಿಬೋದು, ಹೌದಾ? ನೆಕ್ಸ್ಟ್ ಇನ್ನೊಂದು ಎಳಿತೀನಿ ನೋಡ್ರಿ, ಮೂರು ಎಳಿಬೋದು, ಇನ್ನೊಂದು ಎಳಿತೀನಿ ನಾಲ್ಕು ಎಳಿಬೋದು. ಹಾಗಾದ್ರೆ ಇಲ್ಲಿ ಒಂದು ಎಳಕ್ಕೆ ಸಾಧ್ಯ ಇಲ್ಲ, ಮೂರಲ್ಲ, ನಾಲ್ಕು, ಎರಡಲ್ಲ, ನಾಲ್ಕು ನಾವು ಎಳಿಬೋದು. ಹೀಗಾಗಿ ಆಪ್ಷನ್ಸ್ನ ಬಿನ ಇಲ್ಲಿ ಚೂಸ್ ಮಾಡ್ರಿ. ನೆಕ್ಸ್ಟ್, ಒಂದು ಚೀಲದಲ್ಲಿ ಹನ್ನೆರಡು ಕಿಲೋಗ್ರಾಮ್ ಸಕ್ಕರೆ ಇದೆ. ಅಂತಹ ಮೂವತ್ನಾಲ್ಕು ಚೀಲಗಳಲ್ಲಿರುವ ಸಕ್ಕರೆ ಒಟ್ಟು ತೂಕ ಎಷ್ಟು? ಒಂದು ಒಂದು ಚೀಲದಲ್ಲಿ ಎಷ್ಟದಪ್ಪ ಅಂದ್ರೆ ಹನ್ನೆರಡು ಕಿಲೋಗ್ರಾಮ್ ಅದ. ಅಂತ ಮೂವತ್ನಾಲ್ಕು ಚೀಲಗಳಿದ್ದಪ್ಪ ಅಂದ್ರೆ ಇಂಟು ಹನ್ನೆರಡು ಮಾಡ್ರಿ. ಹನ್ನೆರಡು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ನಲವತ್ತ ಎಂಟು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ಹನ್ನೆರಡು ಮೂರಲೆ ಮೂವತ್ತಾರು, ಹನ್ನೆರಡು ಮೂರಲೆ ಮೂವತ್ತಾರು ಒಂದು ನಾಲ್ಕು ಎಷ್ಟಪ್ಪ ಅಂದರೆ ನಲವತ್ತು. ಹಾಗಾದರೆ ನಾಲ್ಕುನೂರ ಎಂಟು ಕಿಲೋಗ್ರಾಮ್ ಅಂತ ಹೇಳ್ತೀವಿ. ಆಪ್ಷನ್ಸ್ ಏನೇ ಇಲ್ಲಿ ಚೂಸ್ ಮಾಡ್ಬೇಕು. ಹನ್ನೆರಡು ಮೂರ್ಲೆ ಹನ್ನೆರಡು ನಾಲ್ಕಲೆ ನಲವತ್ತೆಂಟು ಆಯಿತು, ಹನ್ನೆರಡು ಮೂರಲೆ ಮೂವತ್ತಾರು, ಮೂವತ್ತಾರಕ್ಕೆ ನಾಲ್ಕು ಕೂಡಿಸಿದ್ರೆ ನಲವತ್ತಾಗ್ತದೆ, ನಾಲ್ಕುನೂರ ಎಂಟು ಕಿಲೋಗ್ರಾಮ್ ಆಗ್ತದೆ ಆ ಸಕ್ಕರೆ ಒಟ್ಟು ತೂಕ.
ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ಹದಿನೈದು. ಹದಿನೈದನೇ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ರೈತನೊಬ್ಬ ನಾಲ್ಕು ಸಾವಿರದ ಎರಡುನೂರ ತೊಂಬತ್ತು ಕಿಲೋಗ್ರಾಮ್ ರಾಗಿಯನ್ನು ಬೆಳೆದನು. ಅದರಲ್ಲಿ ಮನೆಯ ಬಳಕೆಗಾಗಿ ಹದಿಮೂರು ನೂರ ಎಪ್ಪತ್ತಾರು ಕಿಲೋಗ್ರಾಮ್ ರಾಗಿಯನ್ನು ಇಟ್ಟುಕೊಂಡನು. ಉಳಿದ ರಾಗಿಯನ್ನು ಮಾರಾಟ ಮಾಡಿದನು. ಅವನು ಮಾರಾಟ ಮಾಡಿದ ರಾಗಿಯ ಪ್ರಮಾಣ ಎಷ್ಟು? ಭಾಳ ಸಿಂಪಲ್, ಇದ್ರ ಒಳಗಡೆ ಇದನ್ನು ಕಳೆದು ಬಿಡ್ರಿ. ಎಷ್ಟಪ್ಪ ಅಂದ್ರೆ ಎಷ್ಟಿದೆ ಅದು? ನಾಲ್ಕು ಸಾವಿರದ ಎರಡು ನೂರ ತೊಂಬತ್ತು ಕಿಲೋಗ್ರಾಮ್ ರಾಗಿಯನ್ನು ಬೆಳಿತಾನೆ. ಆತ ಮನೆ ಉಪಯೋಗಕ್ಕೋಸ್ಕರ ಇಟ್ಕೊಂಡಿದ್ದೆಷ್ಟು? ಒಂದು ಸಾವಿರದ ಮುನ್ನೂರ ಎಪ್ಪತ್ತಾರು ಕಿಲೋಗ್ರಾಮ್ ಇಟ್ಕೋತಾನಂತ, ಉಳಿದಿದ್ದನ್ನ ಮಾರ್ತಾನಂತ. ಹಾಗಾದ್ರೆ ಇದನ್ನ ಇದ್ರ ಒಳಗಡೆ ಕಳೀರಿ. ಹತ್ತರಾಗ ಆರು ಕಳೀರಿ, ಎಷ್ಟಪ್ಪ ಅಂದ್ರೆ ನಾಲ್ಕು, ಒಂದು ಕೈಲ ಏಳು ಒಂದು ಎಂಟಾಯ್ತು. ಒಂಬತ್ತರಾಗ ಎಂಟು ಹೋದ್ರೆ ಒಂದು ಉಳಿತದೆ. ಹನ್ನೆರಡರಾಗ ಇಲ್ಲಿ ನೋಡ್ರಿ, ಆಟೋಮೆಟಿಕ್ ಆನ್ಸರ್ನ ಹುಡುಕ್ಬೋದು. ಲಾಸ್ಟಿಗೆ ಹದಿನಾಲ್ಕು ಇರಬೇಕು. ಇಲ್ಲಿ ಟೂ ನಾಲ್ಕು ಐತಿ, ಹಾಂ ಇಲ್ಲಿ ಟೂ ಫೋರ್ ಐತಿ, ಇದು ಆಪ್ಷನ್ಸ್ ಅಲ್ಲ. ಹಾಗಾದ್ರೆ ನೆಕ್ಸ್ಟ್ ಇದು ಸಣ್ಣ ಸಂಖ್ಯೆ, ಸಣ್ಣ ಸಂಖ್ಯೆ ಹನ್ನೆರಡು, ಮ್ಯಾಗ ಹನ್ನೆರಡು ಅಂತ ತಿಳ್ಕೊಂಬಿಡ್ಬೇಕು. ಹನ್ನೆರಡರಾಗ ಇಲ್ಲಿ ಮೂರು ಕಳೀರಿ ಎಷ್ಟಪ್ಪ ಅಂದ್ರೆ ಒಂಬತ್ತು ಉಳಿತೈತೆ. ನೆಕ್ಸ್ಟ್ ನಾಲ್ಕರಾಗ ಎರಡು ಕಳೆದ್ರೆ ಎರಡು, ಎರಡು ಸಾವಿರದ ಒಂಬೈನೂರ ಹದಿನಾಲ್ಕು. ಎಲ್ಲೈತೆ ಆಪ್ಷನ್ಸು? ಎರಡು ಸಾವಿರದ ಒಂಬೈನೂರ ಹದಿನಾಲ್ಕು ಕಿಲೋಗ್ರಾಮ್ ಕಿಲೋಗ್ರಾಮ್ ಆಪ್ಷನ್ ಸಿ ಇದಾಗೈತಿ. ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ಕೊನೆಯ ಪ್ರಶ್ನೆ, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಕೊಟ್ಟಿರುವ ಸ್ತಂಭ ನಕ್ಷೆಯು ಒಂದು ಶಾಲೆಯಲ್ಲಿನ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಸೂಚಿಸುತ್ತದೆ. ಈ ನಕ್ಷೆಯಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳಿಗಿಂತ ಹೆಚ್ಚು, ಮೂವತ್ತಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳು ಭಾಗವಹಿಸಿರುವ ಸ್ಪರ್ಧೆ ಯಾವುದು ಅಂತ ಕ್ವಶನ್ಸ್. ಇಪ್ಪತ್ತಕ್ಕಿಂತ ಜಾಸ್ತಿ, ಮೂವತ್ತಕ್ಕಿಂತ ಕಡಿಮೆ. ನೋಡ್ರಿ, ಇಪ್ಪತ್ತೈತಿ ಇಲ್ಲಿ, ಇಪ್ಪತ್ತರಕ್ಕಿಂತ ಜಾಸ್ತಿ ಅಂದ್ರೆ ಇದು ಮೂವತ್ ಮೂವತ್ತರಕ್ಕಿಂತ ಕಡಿಮೆ ಇರ್ಬೇಕು. ಇಪ್ಪತ್ತರಕ್ಕಿಂತ ಜಾಸ್ತಿ, ಇದು ಜಾಸ್ತಿ ಐತಿ ಕರೆ ಎರಡನೇದು, ಬಟ್ ಇದು ಮೂವತ್ತೈದು ಐತಿ, ಮೂವತ್ತರಕ್ಕಿಂತ ಕಡಿಮೆ ಇರಬೇಕು, ಇದು ಕಡಿಮೆ ಐತಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ಚರ್ಚಾ ಸ್ಪರ್ಧೆ ನೋಡ್ರಿ, ಇಪ್ಪತ್ತರಕ್ಕಿಂತ ಜಾಸ್ತಿ ಐತಿ, ಮೂವತ್ತರಕ್ಕಿಂತ ಏನದಪ್ಪ ಅಂದ್ರೆ ಕಡಿಮೆ ಐತಿ. ಹಾಗಾದ್ರೆ ಯಾವುದು ಅಪ್ಪ ಅಂದ್ರೆ ಲಾಸ್ಟ್ನೇದು ಕೊನೆಯ ಚಾರ್ಟ್ ಇದೆ ನೋಡ್ರಿ, ಚರ್ಚಾ ಸ್ಪರ್ಧೆ, ಇದು ಸರಿಯಾದ ಉತ್ತರ ಆಗ್ತದೆ. ಭಾಳ ಸಿಂಪಲ್, ಇದ್ರಾಗ ಏನು ಲೆಕ್ಕ ಮಾಡೋದಿಲ್ಲ, ಚಾರ್ಟ್ ನೋಡಿ ನೀವು ಏನು ಮಾಡ್ಬೋದಪ್ಪ ಅಂದ್ರೆ ಆನ್ಸರ್ಸ್ಗಳು ಹೇಳ್ಬೋದು. ಆಪ್ಷನ್ಸ್ ಡಿ ಸರಿಯಾದ ಉತ್ತರ ಆಗ್ತದೆ. ಈ ಥರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಗಣಿತ ಪ್ರಶ್ನೆಗಳನ್ನು ಈ ಥರ ಕೇಳಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾವ ಥರ ಕೇಳ್ತಾನೆ ಅಂತೇಳಿ ಅದು ಕೂಡ ಅಪ್ಲೋಡ್ ಆಗ್ತದೆ, ನೋಡ್ಕೊಳ್ರಿ. ಸಾಕಷ್ಟು ಕ್ವಶನ್ ಪೇಪರ್ಗಳು ಇವೇ ಥರ ಸೆಟ್ ಆಗ್ತವೆ, ಇವೇ ಅಫಿಷಿಯಲ್ ಕ್ವಶನ್ ಪೇಪರು ಇದೇ ಥರ ಬರಬೇಕು. ಇದನ್ನು ಬಿಟ್ಟರೆ ಬೇರೆ ಅಂಥ ಕ್ವಶನ್ಸ್ಗಳನ್ನು ಕೇಳೋಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಅವತ್ತು ಕೀ ಆನ್ಸರ್ಸ್ಗಳು ಕೂಡ ಕರೆಕ್ಟಾಗಿ ಅಪ್ಲೋಡ್ ಆಗ್ತಿರ್ತವೆ, ನೋಡ್ಕೊಳ್ರಿ. ಧನ್ಯವಾದ.